ಮೀನುಗಾರರಿಗೆ ಅನುಕೂಲ ಆಗುವಂಥದ್ದು, ಪೂರಕವಾಗುವಂಥದ್ದು ಮಾಡೋದೇ ನಮ್ಮ ಕೆಲಸ. ಅದು ಬಿಟ್ಟು ಮೀನುಗಾರರಿಗೆ ತೊಂದರೆ ಆಗುವಂಥದ್ದು ಏನನ್ನೂ ಮಾಡೋದಿಲ್ಲ. ನಾನು ಇಲ್ಲಿ ಹೇಳೋದಷ್ಟೇ ಅಲ್ಲ, ವಿಧಾನಸೌಧದಲ್ಲಿ ಹೇಳೋದು ಹೀಗೆ, ಇಲ್ಲಿ ಮಾತಾಡೋದು ಹೀಗೆ, ಬಂದರಿಗೆ ಹೋದರೂ ಮಾತಾಡೋದು ಹೀಗೆ. ಅದರಲ್ಲಿ ವ್ಯತ್ಯಾಸ ಆಗಲಿಕ್ಕೆ ಕೊಡೋದಿಲ್ಲ. ಯಾಕೆಂದರೆ ನಾನು ಒಬ್ಬ ಮೀನುಗಾರರ ಆದ್ದರಿಂದ ನನ್ನನ್ನು ನಿಮ್ಮೆಲ್ಲರ ಆಶೆಯಂತೆ ಮೀನುಗಾರರಿಗೆ ಮೀನುಗಾರಿಕೆ ಮಂತ್ರಿ ಕೊಡಬೇಕು ಅಂದೇಳಿ ನಮ್ಮ ಪಕ್ಷ ನಿರ್ಧಾರ ಮಾಡೋದ್ರಿಂದ ನನಗೆ ಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು. ಇಲ್ಲಾಂದರೆ ಆಗೋದಿಲ್ಲಾಗಿತ್ತು. ಅಂದರೆ ಯೋಚನೆ ಮಾಡಬೇಕು ನಾವು, ನಿಮ್ಮಿಂದ ನಾನು ಮಂತ್ರಿ ಆಗಿದ್ದೇನೆ, ಯಾವುದೇ ಕಾರಣಕ್ಕೆ ನಿಮಗೆ ತೊಂದರೆ ಕೊಡಲಿಕ್ಕೆ ಹೋಗೋದಿಲ್ಲ. ನಾನು ಒಂದು 10 ನಿಮಿಷದಲ್ಲಿ ಮುಗಿಸಬೇಕು ಅಂತೇಳಿ ಮಾಡಿದ್ದೆ, ಒಂದು 5 ನಿಮಿಷ ಜಾಸ್ತಿ ತಗೊಳ್ತೇನೆ. ಯಾಕಂದರೆ ಇವರು ಸ್ವಲ್ಪ ಉಡುಪಿಯವರು, ಮಂಗಳೂರದವರು ನಮಗಿಂತ ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ದಾರೆ, ನಾವು ಸ್ವಲ್ಪ ಹಿಂದಿದ್ದೇವೆ. ನಮಗೂ ಮುಂದೆ ತೊಗೊಂಡೋಗಿ ಅಂದರೆ ತಗೊಂಡೋಗೋದಿಲ್ಲ ಅವರು. ಅವರು ಉಡುಪಿ ಮಂಗಳೂರದವರು ಇಬ್ಬರು ಕೂಡ್ಕೊಂಡು ಅವರೇ ಮತ್ತೆ ಮುಂದೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾವ್ರೆ. ನಾವಂತೂ ಸಹಕಾರ ಮಾಡ್ತೇವೆ. ನಮ್ಮ ಅಭಿಪ್ರಾಯ ನಿಮ್ಗಿಂತ ಮುಂದೆ ಹೋಗಬೇಕು ಅಂದೇಳಿಲ್ಲ, ನಿಮ್ಮ ಹಿಂದೆ ಇರ್ತೇವೆ ನಾವು, ನಮ್ಮನ್ನು ತಗೊಂಡು ಹೋಗಿ. ಮಧುರಾಜ್ ಅವರು ಹೇಳ್ತಾ ಇದ್ದಾರೆ, ನಾನು ನಿಮ್ಮನ್ನು ಕರ್ಕೊಂಡು ಬಂದು ಇಲ್ಲಿಗೆ ಬಿಟ್ಟಿದ್ದೆ ನನಗೆ. ನಿಜ, ಅವ್ರು ತುಂಬ, ನಾನು MLA ಇದ್ದಾಗ ಅವ್ರು ಮಂತ್ರಿ ಆಗಿದ್ದರು, ನನಗೆ ತುಂಬ ಸಹಕಾರ ಮಾಡಿದರು. ಹೆಚ್ಚು ಕಡಿಮೆ ಉಡುಪಿಗೂ ಅಷ್ಟು ಸಹಕಾರ ಮಾಡಲಿಲ್ವ ಅಂದೇಳಿ ಭಟ್ಕಳಕ್ಕೆ ಮಾಡಿದಷ್ಟು. ಈ 6 ಲಕ್ಷ ಸಂಕಷ್ಟ ನಿಧಿ ಪ್ರಾರಂಭ ಆಗಿದ್ದು ಭಟ್ಕಳದಲ್ಲಿ. ಒಬ್ಬರು ತೀರ್ಕೊಂಡಾಗ ಅವರೇ ಸ್ವತಃ ಹೋಗಿ, ನಾನು ಇಲ್ಲ ಅಂತ ಹೇಳಿದೆ, ನೀವು ಹೋಗಿ ಬನ್ನಿ ಅಂತ ಹೇಳಿದೆ, ನಾನು ಇರಲಿಲ್ಲಾಗಿದೆ. ಹೋಗಿ 2 ಲಕ್ಷ ಇದ್ದಿದ್ದು 6 ಲಕ್ಷ ಮಾಡಿ ಅವ್ರ ಮನೆಗೆ ಹೋಗಿ ಚೆಕ್ ಕೊಟ್ಟು ಬಂದರು. ಪ್ರಪ್ರಥಮ ಬಾರಿಗೆ ಒಬ್ಬರು ಮಿನಿಸ್ಟ್ರು ಒಬ್ಬರು ಮೀನುಗಾರರ ಮನೆಗೆ ಹೋಗಿ, ಅದು 24 ಗಂಟೆ ಒಳಗೆ ಚೆಕ್ಕನ್ನು ರೆಡಿ ಮಾಡಿ ಹೋಗ್ಲಿಕ್ಕೆ 2 ದಿನ ಹೆಚ್ಚು ಕಡಿಮೆ ಆಗಿರ್ಬೋದು, ಬೆಂಗಳೂರಿಂದ ಬಂದು ಹೋಗಿ ಕೊಟ್ಟು ಬಂದಿದ್ದು. ನಮ್ಮ ಭಟ್ಕಳ ತಾಲೂಕು ನನ್ನ ಕ್ಷೇತ್ರದಿಂದನೇ ಪ್ರಾರಂಭ ಆಗಿದೆ. ಯಾರೇ ಇರಲಿ, ಯಾವ ಪಕ್ಷದವರೇ ಇರಲಿ, ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ ಅವರಿಗೆ ನಾವು ಅಭಿನಂದಿಸಲೇಬೇಕು. ನಮಗೆ ಮುಖ್ಯವಾಗಿರೋದು ಮೀನುಗಾರರಿಗೆ ಅನುಕೂಲ ಯಾರು ಮಾಡಿಕೊಡ್ತಾರೆ, ಅವ್ರು ನಮ್ಮವರು. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಈಗ ಹೇಳಿದ್ರು ಎಲ್ಲರೂ ಏನು ಸ್ಟ್ರೈಕ್ ಮಾಡುವಲ್ಲವರಿಗೆ ಬಂದು ಮುಟ್ಟಿದ್ದೇವೆ ನಾವು ಅಂದೇಳಿ. ನಾನು ಮಾಡಿದ್ದು ತಪ್ಪು ಅಂತ ಹೇಳಿದರೆ ನೀವು, ನಾನು ಇವತ್ತು ಇಲ್ಲೇ ಉಡುಪಿಲಿ ಆ ಆದೇಶವನ್ನು ವಾಪಸ್ ತೊಗೊಂಡು ಹೋಗ್ತೀನಿ. 27 ಪೈಸಾ ಕಟ್ ಮಾಡ್ತಾಯಿದ್ರು. 4 ವರ್ಷದಿಂದ ಸಂಕಷ್ಟ ಪರಿಹಾರ ನಿಧಿ ಕೊಡಲಿಲ್ಲ. 99% ಸಾಯುವವರು ಕಾರವಾರ, ಉಡುಪಿ, ಮಂಗಳೂರದವರು. 1% ಮೇಲ್ಗಡೆ ಜಿಲ್ಲೆಯವರು, ಅಂದರೆ ಹೆಚ್ಚು ಕಡಿಮೆ 3 ಜಿಲ್ಲೆಯವರು 99%, 1% ಉಳಿದ ಇಡೀ ರಾಜ್ಯದ ಬೇರೆ ಬೇರೆ ಜಿಲ್ಲೆಯವರು. ಅವ್ರಿಗೆ ಹೋಗೋದಿಲ್ಲ, ಅವ್ರಿಗೆ ಹೋಗೋದಷ್ಟೇ. ಅವರಿಗೂ ಬೇರೆ ರೀತಿಯಿಂದ ನಾವು ಕಲೆಕ್ಟನ್ನು ಮಾಡ್ತಾ ಇದ್ದೇವೆ. ನಾವು ಯಾಕೆ ಮಾಡಿದ್ರು ಅನ್ನುವಂಥದ್ದು ಹೇಳಿಬಿಡ್ತೀನಿ, ಯಾಕೆಂದರೆ ಇದು ಗೊಂದಲ ಆಗಬಾರ್ದು. ನಾನು ಅವರು ಹೊಡೆಯೋದೊಂದು ಬಾಕಿ ಇದೆ ನಮಗೆ. ಜಿ ಶಂಕರ್ ಅವರು, ಅವ್ರು ನಮಗೆ ಗುರುಗಳು. ನಾವು ಅವ್ರ ಮಾರ್ಗದರ್ಶನದಲ್ಲಿ ನಾವು ಇವತ್ತೇ ರಾಜಕಾರಣ ಇರ್ಬೋದು ಅಥವಾ ಮೀನುಗಾರರ ಸಮಸ್ಯೆ ಇರ್ಬೋದು, ಅವರ ಮಾರ್ಗದರ್ಶನದಲ್ಲೇ ಇರುವಂಥವ್ರು ನಾವು. ನಾವೆಲ್ಲೂ ಅವರಿಗೆ ಅವರು ಮಾತಾಡಿದರೆ ನಾವು ಇವತ್ತೇ ಫಸ್ಟ್ ಅವ್ರಿಗೆ ಹೇಳಿದ್ದು, ನಾನು ಮಾತಾಡ್ಕೊಂತೆ, ಅದರ ನಂತರ ನೀವು ಹೇಳಿ ಅಂದರೆ ನನ್ನ ಲೈಫಲ್ಲಿ ಇವತ್ತು ಫಸ್ಟ್ ಅವ್ರಿಗೆ ಹೇಳಿದ್ದು, ನಾ ಮಾತಾಡ್ಕೊಂತೆ ಹೇಳಿ. ಇಲ್ಲಾಂದ್ರೆ ಅವ್ರೇನು ಮಾತಾಡ್ರೋ ಅದು ಕೇಳ್ಕೊಂಡು ಹೋಗೋದು ಅಷ್ಟೇ, ಅದಕ್ಕೆ ಮತ್ತೆ ಉತ್ತರ ಕೊಟ್ಟವನಲ್ಲ ನಾನು. ನಾನು ತಪ್ಪಾದರೆ ಇವತ್ತು ಇಲ್ಲೇ ಆರ್ಡ್ರ್ ತೊಗೊಂಡು ಹೋಗ್ತೀನಿ, ಮತ್ತೆ ಮತ್ತೆ ಹೇಳ್ತೀನಿ ನಾನು. 27 ಪೈಸಾ ಮೊದಲಿನಿಂದನೂ ಸಂಕಷ್ಟ ಪರಿಹಾರ ನಿಧಿಗೆ ಕಟ್ ಮಾಡ್ತಾ ಇದ್ರು. 4 ವರ್ಷದಿಂದ ಸಂಕಷ್ಟ ಪರಿಹಾರ ನಿಧಿ ಒಬ್ಬರಿಗೂ ಕೊಡ್ತಾ ಇಲ್ಲ. ಬಿಜೆಪಿಯವರು ಏನು ಮಾಡ್ತಿದ್ರು ಅನ್ನೋದು ಗೊತ್ತಿಲ್ಲ ನನಗೆ. ಅವಾಗ ಶಾಸಕರು ಏನು ಮಾಡ್ತಿದ್ರು, ಮಂತ್ರಿಗಳು ಏನು ಮಾಡ್ತಾಯಿದ್ರು ಗೊತ್ತಿಲ್ಲ ನನಗೆ. ಅಥವಾ ಮೀನುಗಾರರ ಮೇಲೆ ಕಾಳಜಿ ಇದ್ದವರು ಮುಖಂಡರು ಏನು ಮಾಡ್ತಾಯಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. 4 ವರ್ಷದಿಂದ 8 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇಟ್ಟಿದ್ರು. ನಾನು ಮುಖ್ಯಮಂತ್ರಿಗಳ ಹತ್ರ ಹೋಗಿ ವಿನಂತಿ ಮಾಡಿಕೊಂಡೆ, ಸರ್ ಅವ್ರಿಗೆ ಕೊಡಬೇಕು, ಅವ್ರಿಗೆ ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾರೆ, ಇವತ್ತೇ ದುಡ್ಕೊಂಡು ಇವತ್ತು ತಿನ್ನಬೇಕು. 15 ದಿನಕ್ಕೊಮ್ಮೆ ಬೋಟಿಂದ ಬಂದ ಮೇಲೆ ಅವರು ತೊಗೊಂಡೋಗಿ ಮತ್ತೆ 15 ದಿನಕ್ಕೆ ಸಾಮಾನು ತರೋದು. ಬೋಟ್ ಓನರ್ಸು, ನಾವು ರಾಜಕಾರಣಿಗಳು ಎಲ್ಲ ನಮ್ಮ ಸ್ವಲ್ಪ ನಮ್ಮ ಕಾರ್ಮಿಕರ ಮೇಲೆ, ಅಂದರೆ ಏನು ನಾವು ಕಲಾಸಿ ಅಂತ ಹೇಳ್ತೇವೆ ನಮ್ಮ ಕಡೆ, ನಿಮ್ಮ ಕಡೆ ಏನು ಹೇಳ್ತೀರಿ ಗೊತ್ತಿಲ್ಲ, ಅವ್ರ ಮೇಲೂ ಸ್ವಲ್ಪ ಕಾಳಜಿ ಇರಲಿ ಅಂತ ನನ್ನ ಅಭಿಪ್ರಾಯ. ಆವಾಗ 5 ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಕೇಳಿದಾಗ 4 ಕೋಟಿ ರೂಪಾಯಿ ಕೊಟ್ಟರು. ನಾವು ಇಲ್ಲಿ ತನಕ ಸಂಕಷ್ಟ ಪರಿಹಾರ ನಿಧಿ 8 ಕೋಟಿ ರೂಪಾಯಿ ನಾವು ಜನಕ್ಕೆ ಮುಟ್ಸಿದ್ದೇವೆ. ಬೇರೆ ಬೇರೆ ಎಲ್ಲ ಕಡೆದು ಕ್ರೋಢೀಕರಣ ಮಾಡಿ 8 ಕೋಟಿ ರೂಪಾಯಿ ನಾವು ಜನಕ್ಕೆ ಮುಟ್ಸಿದ್ದೇವೆ. ಯಾರ್ದು ನನ್ನ ಗಮನಕ್ಕೆ ಬಂದಂಥದ್ದು ಯಾರ್ದು ನಾನು ಬ್ಯಾಲೆನ್ಸ್ ಇಡಲಿಲ್ಲ. ಮೊದಲೇ ಬಾಡಿ ಸಿಗದಿದ್ದರೆ 7 ವರ್ಷ ಹೋಗಬೇಕಿತ್ತು ಅಂತ ಇತ್ತು. ಅದು ಮಧುರಾಜವರು ಮಂತ್ರಿಗಳಾದಾಗ ಬಾಂಡ್ ತಗೊಂಡು 24 ಗಂಟೆ ಒಳಗೆ ಅವ್ರಿಗೆ ಕೊಡಬೇಕು. ಅವರು ಒಂದೊಮ್ಮೆ ಬಂದರು ಅಂದರೆ ಬರೋದಿಲ್ಲ. ಸುಳ್ಳು ಹೇಳುವ ಅಭ್ಯಾಸ ಮೀನುಗಾರರಿಗಿಲ್ಲ. ಸೀದಾ ಮಾತಾಡ್ತಾರೆ, ಸ್ವಲ್ಪ ಕಟುವಾಗಿ ಮಾತಾಡ್ತಾರೆ, ಒಳ್ಳೆಯವರು ಇರ್ತಾರೆ, ಅದ್ರ ಬಗ್ಗೆ ಎರಡು ಮಾತು ಇಲ್ಲ. ಯಾವ ವೇದಿಕೆಯಲ್ಲಿ ಬೇಕಾದರೂ ಹೇಳಬಲ್ಲೆ ನಾನು. ಹೇಳಿದ್ರು ಅವ್ರು ಒಂದೊಮ್ಮೆ ಬಂದರೆ ಬಡ್ಡಿ ಸಮೇತ ತುಂಬಬೇಕು. ಅವ್ರು ಬರುವಲ್ಲವ್ರಿಗೆ ಕಾಯ್ತಾ ಇರ್ಲಿಕ್ಕೆ ಆಗೋದಿಲ್ಲ. ಅವ್ರ ಮಕ್ಕಳು ಓದ್ತಾ ಇದ್ದಾರೆ, ಅವ್ರು ನಿಲ್ಲಿಸ್ಬೇಕಾಗ್ತದೆ. ಅವ್ರ ಮನೆಯವ್ರಿಗೆ ಊಟದ ಪರಿಸ್ಥಿತಿ ಗಂಭೀರ ಇರ್ತದೆ, ಅವ್ರ ಪರಿಸ್ಥಿತಿ ಊಟಕ್ಕೂ ಇರೋದಿಲ್ಲ ಆಗ್ತದೆ, ಅವ್ರಿಗೆ ಕಷ್ಟ ಆಗ್ತದೆ. ಏನೋ ಒಂದು 6 ಲಕ್ಷ ಕೊಟ್ಟರೆ ಅವ್ರಿಗೆ ಅನುಕೂಲ ಆಗ್ತದೆ ಅಂದೇಳಿ ಬಾಡಿ ಸಿಗೋಕೆ 7 ವರ್ಷದವರಿಗೆ ಕಾಯುವಂಥದ್ದಿಲ್ಲ. ಈಗ ಆಗಿಂದಾಗ ಕೊಡಬೇಕು ಅಂದೇಳಿ ಅವ್ರು ಮಾಡಿಟ್ರು. ಅದ್ರ ನಂತರ ಮತ್ತೆ ಆಗಲಿಲ್ಲ, ನಡೀಲಿಲ್ಲ. ಈಗ ನಾ ಬಂದ ಮೇಲೆ ಮಾಡಿದ್ದೇನೆ. 24 ಗಂಟೆ ಒಳಗೆ ಚೆಕ್ ಕೊಡಬೇಕು ಅವ್ರಿಗೆ. ಹಣ ಇಲ್ಲ ಅಕೌಂಟಲ್ಲಿ ಅಂದೇಳಿ ಹೇಳಲಿಕ್ಕಿಲ್ಲ.
ಬಾಡಿ ಸಿಗಲಿಲ್ಲ ಅಂದೇಳಿ ಹೇಳಲಿಕ್ಕಿಲ್ಲ, ಅವ್ರ ಹತ್ರ ಬಾಂಡ್ ತಗೊಂಡು ಕೊಡೋದೆ. ಇಷ್ಟು ಇಷ್ಟು ನಾವು ಕಾರ್ಯರೂಪಕ್ಕೆ ತಂದೇವೆ. ಯಾರಿಗೆ ಕೊಡ್ತಾ ಇದ್ದೇವೆ ನಾವು? 27 ಪೈಸದಲ್ಲಿ ಇವರು ಕಟ್ ಮಾಡಿದ್ದು ಯಾರಿಗೆ ಕೊಟ್ಟರೋ ಎಲ್ಲಿ ಹೋಯ್ತೋ ಗೊತ್ತಿಲ್ಲ. 9 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇತ್ತು, ಈಗಾಗಲೇ 8 ಕೋಟಿ ನಾವು ಕೊಟ್ಟಿದ್ದೇವೆ. ಸ್ವಲ್ಪ ವ್ಯತ್ಯಾಸ ಇರ್ಬೋದು, 10-20 ಲಕ್ಷ ವ್ಯತ್ಯಾಸ ಇರ್ಬೋದು, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ನೀವು ಬೇಕಾದರೆ ಪೂರ್ತಿ ಬೇಕಾದರೆ ಲಿಸ್ಟ್ ಕೊಡಿ ಅಂದರೆ ಉತ್ತರ ಕನ್ನಡ, ಉಡುಪಿ ಮತ್ತು ಮಂಗಳೂರದ್ದು ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಆಗ ನಾನು ಕೂತ್ಕೊಂಡು ಯೋಚನೆ ಮಾಡಿದೆ, ನಮ್ಮ ಸರ್ಕಾರ ಬಂತು, ಇವರಿಗೆ ನಾವು 200 ಕೋಟಿ ರೂಪಾಯಿ, 175 ಕೋಟಿ ರೂಪಾಯಿ ನಿಮ್ಮ ಬೋಟ್ ಓನರ್ಸ್ಗೆ ನಾವು ಬಜೆಟಲ್ಲಿ ಹಣ ಇಟ್ಟು ಟ್ಯಾಕ್ಸ್ ರಹಿತ ಡೀಸೆಲನ್ನು ಕೊಡ್ತಾ ಇದ್ದೇವೆ. ಎಷ್ಟು? 175 ಕೋಟಿ ರೂಪಾಯಿ ಕೊಡ್ತಾ ಇದ್ರು ನಾವು. ನಮ್ಮ ಸರ್ಕಾರ ಬಂತು, ನಮ್ಮ ಸರ್ಕಾರ ಬಂದ ಮೇಲೆ 250 ಕೋಟಿ ರೂಪಾಯಿ ಕೊಟ್ಟರು ನಾವು. 75 ಕೋಟಿ ರೂಪಾಯಿ ನಿಮ್ಗೆ ಬೋಟ್ ಓನರ್ಗೆ ಜಾಸ್ತಿ ಮಾಡಿದ್ರು ನಾವು. ಅಲ್ಲಿ ಹೆಂಗೆ ಜಾಸ್ತಿ ಆಯಿತು? 1,50,000 KL ಇತ್ತು, ಈಗ 2 ಲಕ್ಷ KL ಮಾಡಿದ್ರು ನಾವು. ಅದಕ್ಕೆ 50,000 KLಗೆ 75,000 ರೂಪಾಯಿ ನಾವು ಟ್ಯಾಕ್ಸ್ ಇದನ್ನು ಕೊಟ್ಟರು. ನಿಮಗೆ 75 ಕೋಟಿ ರೂಪಾಯಿ ಬೋಟ್ ಓನರ್ಸ್ಗೆ ಜಾಸ್ತಿ ಕೊಟ್ಟರು. ನಿಮ್ಮಲ್ಲಿ ಕೇಳಿದ್ದೇನು, ಆ ಕಾರ್ಮಿಕರಿಗೆ 5 ಕೋಟಿ ರೂಪಾಯಿ ಕೊಡಿ. 27 ಕಟ್ ಮಾಡ್ತಾ ಇದ್ದೇವೆ, ಈಗ 71% ಕಟ್ ಮಾಡ್ತಾ ಇದ್ದೇವೆ. 5 ಕೋಟಿ ರೂಪಾಯಿ ಅದರಿಂದ ಅದು ಜಾಸ್ತಿ ಬರ್ತದೆ. ಯಾರಿಗೆ ಕೊಡ್ತಾ ಇದ್ದೇವೆ ನಾವು? ನಿಮ್ಮ ಕಾರ್ಮಿಕರಿಗೆ ಕೊಡ್ತಾ ಇದ್ದೇವೆ ನಾವು. ಅದನ್ನು ಅದಕ್ಕೆ ಮತ್ತೆ ಮುಂದೆ ಹೋದೆ ನಾನು ಸ್ವಲ್ಪ. ಈ ಮೊನ್ನೆ ಒಂದು ಬೋಟ್ ದುರಂತ ಆಯಿತು, 7 ಬೋಟಲ್ಲಿ ಸುಟ್ಟೋಗ್ಬಿಡ್ತು. ಮುಖ್ಯಮಂತ್ರಿಗಳ ಹತ್ರ ಹೋಗಿ ವಿನಂತಿ ಮಾಡಿಕೊಂಡೆ, ಅವರು ಒಂದು 90 ಲಕ್ಷ ರೂಪಾಯಿ ವಿಶೇಷ ಅನುದಾನ ಕೊಟ್ಟರು. ಮತ್ತು 90 ಲಕ್ಷ ರೂಪಾಯಿ ಇದರಲ್ಲಿ ಹಾಕಿ ಒಂದೊಂದು ಬೋಟ್ಗೆ 10-10 ಲಕ್ಷ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದೆ. ಈಗ 10 ಲಕ್ಷ ರೂಪಾಯಿ, 6 ಲಕ್ಷ ಇದ್ದದ್ದು 10 ಲಕ್ಷ ಕೊಡಬೇಕು ಅಂತೇಳಿ ಮಾಡಿದೆ. ನಿಮ್ಮ ಬೋಟಲ್ಲಿ ದುಡಿತಾ ಇದ್ದವರು 20 ವರ್ಷ, 25 ವರ್ಷ, 30 ವರ್ಷ ನಿಮ್ಮ ಬೋಟಲ್ಲಿ ದುಡಿತಾ ಇದ್ದವ್ರಿಗೆ ಕೊಡ್ತಾ ಇದ್ದಿದ್ದು. ಯಾರೋ ಒಬ್ಬ ಬಡವ ಒಂದು ಬೋಟ್ ಸುಟ್ಟೋಯ್ತು, ಅವರಿಗೆ 10 ಲಕ್ಷ ರೂಪಾಯಿ ಆದರೂ ಕೊಡಬೇಕು ಆ ಸಂದರ್ಭದಲ್ಲಿ, ಅದೇ ಕೂಡಲೇ. ಅಥವಾ ಏನಾದರೂ ಮುಳುಗ್ತು, ಅವ್ರಿಗೊಂದು 10 ಲಕ್ಷ ಅವ್ರ ನೆರವು ಹೋಗಿ ನಿಲ್ಲಬೇಕು. ಅದು ಇನ್ಶೂರೆನ್ಸು ಮತ್ತೊಂದು ಕೇಳೋದಿಲ್ಲ, ಅದು ಇದೇ ದುಡ್ಡಲ್ಲೇ ಕೊಡೋದು, ಅವ್ರಿಗೆ ಕೊಡಬೇಕು. ಒಂದು ದೋಣಿ ದುರಂತ ಆಯಿತು, ಅವ್ರಿಗೊಂದು 5 ಲಕ್ಷ ರೂಪಾಯಿ ಕೊಡಬೇಕು. ಇಮಿಡಿಯೇಟ್ 24 ಗಂಟೆ ಒಳಗೆ ಅವ್ರಿಗೆ ಹೋಗಿ ಸ್ಪಂದಿಸ್ಬೇಕು. ನಾನು ಇಲ್ಲ, ಅಧಿಕಾರಿಗಳು ಹೋಗಿ ಕೊಡಬೇಕು. ಆ ರೀತಿಯಿಂದ ಒಂದು ಡೈರೆಕ್ಷನ್ ಮಾಡ್ತೇನೆ ನಾನು. 5 ಲಕ್ಷ ದೋಣಿಯವ್ರಿಗೆ ಕೊಡಬೇಕು, 10 ಲಕ್ಷ ಬಡ ಏನಾದರೂ ಬೋಟ್ ದುರಂತ ಆದರೆ 10 ಲಕ್ಷ ರೂಪಾಯಿ ಕೊಡಬೇಕು. 10 ಲಕ್ಷ ರೂಪಾಯಿ ನಾನು ಒಬ್ಬ ಕಾರ್ಮಿಕ ಏನಾದರೂ ಸತ್ತರೆ ಅವ್ರ ಮಕ್ಕಳಿಗೆ, ಅವ್ರ ಹೆಂಡತಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ನಿಮಗೆ 75 ಕೋಟಿ ಕೊಟ್ಟು 5 ಕೋಟಿ ಕಟ್ ಮಾಡ್ಕೊತ ಇದ್ದೀನಿ ಅಷ್ಟೇ. ಮತ್ತೆ ಬೇಕು ಅಂದರೆ ಜಾಸ್ತಿ ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ.
ನೀವು ಬೇಕಾದರೆ ಎಷ್ಟೊತ್ತಿಗೆ ಯಾವ ಬೇಕಾದರೂ ಯಾವ ವೇದಿಕೆ ಬೇಕಾದರೂ ರೆಡಿ ಮಾಡಿ. ನನ್ನ ತಪ್ಪು ಅಂದೇಳಿ ಹೇಳಿದ್ರೆ ಹೇಳಿ, ಬಿತ್ಕೊಂಡು ಹೋಗ್ತೆ. ನೀವು ಮಾಡಿಡಬೇಕಿತ್ತು ಅದು, ಅದು ನೀವು ಮಾಡಿಡಬೇಕಿತ್ತು. ನಮ್ಮ ಕಾರ್ಮಿಕರು ನಮ್ಗೆ 25 ವರ್ಷ ನಮ್ಮ ಕೆಲಸ ಮಾಡಿಕೊಟ್ಟಿದ್ದಾರೆ. ನಾನು ಬೋಟ್ ಓನರ್, ನಾನು ಈ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಕಾರಣ ಅವರು. 15 ದಿನವರಿಗೆ ಬೋಟಿಂದ ಕರೆಗೆ ಬಂದಿರುವುದಿಲ್ಲ, ಅಂಥವ್ರಿಗೆ ಕೊಡಬೇಕು ಅಂದ್ರೆ. ಅದರೊಳಗೂ ಉಡುಪಿ ನಿಮ್ಮ ಮಲ್ಪೆಯಲ್ಲಿ ಇಷ್ಟೆಲ್ಲ ಇಷ್ಟೆಲ್ಲ ಬೋಟ್ ಜಾಸ್ತಿ ಆಗ್ಲಿಕ್ಕೆ ಕಾರಣ ನನ್ನ ಕ್ಷೇತ್ರದ ಜನ ರೀ. ಕಾರ್ಮಿಕರು 90% ಇರುವವರು ಇಲ್ಲಿ ನನ್ನ ಕ್ಷೇತ್ರದವ್ರು. ನಿಮ್ಗೆ ಇಷ್ಟು ನಮ್ಮ ಕ್ಷೇತ್ರದ ಜನ ಕೊಟ್ಟೆ ನಿಮಗೆ, ಅವ್ರಿಗೇನಾದರೂ ಏನಾದರೂ ವ್ಯತ್ಯಾಸ ಆದಾಗ ಅವ್ರಿಗೆ ಒಂದು 10 ಲಕ್ಷ ಕೊಡ್ಲಿಕ್ಕೆ ಅವಕಾಶ ಮಾಡಿ ಕೊಡಿ ಅಂತೇಳಿ. ನಿಮ್ದು ಕಟ್ ಮಾಡಲಿಲ್ಲ, ನಿಮ್ಗೆ 75 ಕೋಟಿ ಕೊಟ್ಟು 5 ಕೋಟಿ ಕೊಡೋದಿಲ್ಲ ಅಂದರೆ ಯಾರಿಗೆ ಕೊಡೋದು? ನಿಮ್ಮ ಬೋಟ್ ದುರಂತ ಆದಾಗ, ನಿಮ್ಮ ದೋಣಿ ದುರಂತ ಆದಾಗ, ನಿಮ್ಮ ಮೀನುಗಾರರು ಸತ್ತಾಗ, ನಮ್ಮ ಮೀನುಗಾರರು ಸತ್ತಾಗ, ನಮ್ಮ ಕಾರ್ಮಿಕರು ಸತ್ತಾಗ ಇದಕ್ಕೆ ಸ್ಟ್ರೈಕ್ ಮಾಡ್ತೀರಿ ಅಂತೀರಿ ನೀವು. ಸ್ಟ್ರೈಕ್ ಮಾಡುವಂಥದ್ದು ಏನಿದೆ? ಇದು ತಪ್ಪು ಅಂದೇಳಿ ಏನಾದರೂ ಹೇಳಿದ್ರೆ ನಾನು ಇವತ್ತೇ ಈ ಆದೇಶವನ್ನು ಇಲ್ಲೇ ವಾಪಸ್ ತಗೊಂಡು ಹೋಗ್ತೀನಿ. ನೀವು ಹೇಳೋದು ಸರಿ, ಸರ್ಕಾರದಿಂದ ಕೊಡಿ. ನಾವು ಈ ಕಡೆ ಕೆರೋಸಿನ್ ಸೆಂಟ್ರಲ್ ಗೌರ್ಮೆಂಟಿಂದ 2 ವರ್ಷವರೆಗೆ ಕೊಡಲಿಲ್ಲ, ಎಷ್ಟು ಸ್ಟ್ರೈಕ್ ಮಾಡಿದ್ರು ಕೊಡಲಿಲ್ಲ, ಒಂದು ವರ್ಷದಿಂದ 1 ಲೀಟ್ರ್ ಕೊಡಲಿಲ್ಲ, ಈ ವರ್ಷ ಅಂತೂ 1 ಲೀಟ್ರ್ ಕೊಡಲಿಲ್ಲ. ಹೋದ ವರ್ಷ ರೋಡಿಗೆ ಇಳಿದ್ರು, ಅಲ್ಲಿ ಹೋಗಿ CM ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ ಅಲ್ಲಿ ಮೀನುಗಾರರಿಗೆ ಮತ್ತೆ 70 ಕೋಟಿ ರೂಪಾಯಿ ಕೊಡಿಸಿದೆ ನಾನು. 95 ರೂಪಾಯಿಂದು ಕೆರೋಸಿನ್, 90 ರೂಪಾಯಿನ ಕೆರೋಸಿನ್ ತಗೊಂಡು 55 ರೂಪಾಯಿ ಕೊಡ್ತಾ ಇದ್ದೀನಿ, 35 ರೂಪಾಯಿ ಅಲ್ಲಿ ಸಬ್ಸಿಡಿ ಕೊಡ್ತಾ ಇದ್ದೀನಿ. ಅಲ್ಲಿ 70 ಕೋಟಿ ರೂಪಾಯಿ. ಅದು ಅದು ಸುಳ್ಳು ಹೇಳಬಾರ್ದು, ಬಿಜೆಪಿಯವ್ರಿಗೆ ಬಿಟ್ಟಿದ್ದು ಸುಳ್ಳು. ದಯವಿಟ್ಟು ಯಾರು ಮಾತಾ ಬೇಜಾರು ಮಾಡ್ಕೊಂಬಿಡಿ, ನಾನು ರಾಜಕಾರಣ ಮಾಡ್ಲಿಕ್ಕೆ ಬರಲಿಲ್ಲ. ಅವ್ರು ಸುಳ್ಳು ಹೇಳೋದು, ನಾನು ಸುಳ್ಳು ಹೇಳ್ಬೋದಿತ್ತು. ನಾವು ಈಗೂ ಹೇಳ್ತಾ ಇದ್ದೇವೆ 300 ಲೀಟ್ರ್ ಕೊಡ್ತಾ ಇದ್ದೇವೆ ಅನ್ನೋದು, ಕೊಡೋದು 200 ಕೊಟ್ಟಿದ್ದು ನಾವು. 200 ಕೊಟ್ಟರು ಸಾಕು, 10 ತಿಂಗಳ ಕೊಡ್ತಾ ಇದ್ದೀನಿ. ನಾನು ಎಲ್ಲೂ ಹೋಗದಿದ್ರು ನಾನು ಮೀನುಗಾರರ ಕೆಲಸ ಮಾಡ್ತಾ ಇದ್ದೀನಿ. ಫಸ್ಟ್ ಬಂದ ತಕ್ಷಣ ಇಂಡಸ್ಟ್ರಿಯಲ್ ಕೆರೋಸಿನ್, ವೈಟ್ ಕೆರೋಸಿನ್ ತೆಗೆದು ಕೊಟ್ಟೆ. ಅಲ್ಲಿ 75 ಕೋಟಿ ರೂಪಾಯಿ ಕೊಡಬೇಕು, ಅದು ಕೊಡಿ ಅಂತ ಕೇಳಬೇಕು. ಇಲ್ಲಿ ಇಲ್ಲಿ 50 KL, 50,000 KL diesel ಜಾಸ್ತಿ ಮಾಡಿದೆ, ಇಲ್ಲಿ 75 ಕೋಟಿ ಕೊಡಬೇಕು, ಅದು ಕೊಡು ಅಂತ ಕೂತ್ಕೊಂಡೆ. ಈಗ ಹೇಳಿದ್ರು ಮೂರ್ತಿಯವರು 1200 ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು 3 ಜಿಲ್ಲೆಯಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ, ಅದು ಕೇಳಬೇಕು. ಅದ್ರ ಜೊತೆಯಲ್ಲಿ ಇಲ್ಲಿವರೆಗೆ ಬಂದದ್ದು 7 ವರ್ಷದಿಂದ ಪ್ರಮೋದ್ ಅವರು ಮಂತ್ರಿ ಇದ್ದಾಗ ಬಂದ ಹಣ ಇವತ್ತಿನವರೆಗೂ ಖಾಲಿ ಮಾಡ್ಲಿಕ್ಕಾಗಲಿಲ್ಲ. ಒಂದು CRZ clearance ಮಾಡಿಸಿದೆ. ಯಾರು ಮಿಸ್ಟೇಕ್? ಅಧಿಕಾರಿಗಳ ಮೇಲೆ ಎಲ್ಲನೂ ಹಾಕ್ಲಿಕ್ಕೆ ಆಗೋದಿಲ್ಲ ರೀ. ನಾವು ಮಿನಿಸ್ಟರ್ ಆದವ್ರು ಕೆಲಸ ಮಾಡಲಿಲ್ಲ ಅಂದ್ರೆ ಅದು ಆಗೋದಿಲ್ಲ. ಅದು 320 ಕಿಲೋಮೀಟ್ರದ್ದು CRZ clearance ಮಾಡಿಸ್ತಾ ಇದ್ದೀನಿ.
1,118 ಕೋಟಿ ರೂಪಾಯಿ ಬಿದ್ಕೊಂಡಿದೆ. ಸೆಂಟ್ರಲ್ ಗೌರ್ಮೆಂಟಂದು ಇದೆ, ಸ್ಟೇಟ್ ಗೌರ್ಮೆಂಟಂದು ಇದೆ. ಕೆಲಸ ಮಾಡಲಿಕ್ಕೆ ಆಗಲಿಲ್ಲ ಇವ್ರ ಹತ್ರ. 2017-18ರಿಂದ ಅದೇ ಇವತ್ತಿನವರಿಗೆ. ಅದಷ್ಟು ಕೆಲಸ ಮಾಡಿದರೆ ಯಾರಿಗೆ ಲಾಭ ಆಗೋದು? ಮೀನುಗಾರರಿಗೆ ಲಾಭ ಆಗೋದು. ಮಾಡೋದಿಲ್ಲ, ಕೆಲಸ ಮಾಡೋದಿಲ್ಲ, ಸುಳ್ಳು ಹೇಳೋದು ಬಿಟ್ಟರೆ ಮತ್ತೆ ಏನು ಮಾಡೋದಿಲ್ಲ. ಇವರು ಹೋಗಿ ಕೆರೋಸಿನ್ ಕೊಡಿಸ್ಲಿ, 35 ರೂಪಾಯಿಗೆ ಸಿಗ್ತಿತ್ತು ಪಾಪ ಮೀನುಗಾರರಿಗೆ. ಆ ದೋಣಿಯವರಿಗೆ 35 ರೂಪಾಯಿ ಕೊಡ್ತಾ ಇದ್ರು. ಈಗ 55 ರೂಪಾಯಿ ನಾವು ತಗೊಳ್ತಾ ಇದ್ದಾರೆ. 35 ನಾವು ಕೊಟ್ಟು 55 ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆದರೂ ನನಗೆ ಬೇಜಾರನೇ, ನಾನು 45 ರೂಪಾಯಿ ಆಗ್ತದೆ ಅನ್ನೇಳಿ ಮಾಡಿದೆ. ಕಡೆ ನೋಡಿದ್ರೆ GST ಹಾಕ್ಬಿಟ್ರು, ಅದು 55 ರೂಪಾಯಿಗೆ ಹೋಯ್ತು. ಒಂದು ತಿಂಗಳ ತಪ್ಪದೆ 10 ತಿಂಗಳಿಂದ ಕೊಟ್ಟಿದ್ದೇನೆ. ನಾವು ನಿಮ್ಮ ಕೆಲಸ ಮಾಡ್ತಾ ಇದ್ದೇನೆ ರೀ, ನ್ಯಾಯವಾಗಿ ಮಾಡ್ತಾ ಇದ್ದೀನಿ. ಈಗ ಏನು ಸಂಕಷ್ಠ ಪರಿಹಾರ ನಿಧಿಗೆ 71 ಪೈಸಾ ಅದು ನಿಮ್ಮ ಬೋಟಿಗೆ, ನಿಮ್ಮ ಬೋಟಲ್ಲಿ ಉಳಿದಂಥ ಕಾರ್ಮಿಕರಿಗೆ, ಅದು ಹೊರತುಪಡಿಸಿ ಬೇರೆ ಯಾರಿಗೂ ಕೊಡಲಿಕ್ಕೆ ಅವಕಾಶ ಇಲ್ಲ ಅಂತ ಮಾಡಿಟ್ಟಿದ್ದೇನೆ. ಹಾಂ, ಒಂದು 4 ವರ್ಷ ಜಾಸ್ತಿ ಹಣ ಬಂತು ಅಂದರೆ, ಹಣ ಅಂದರೆ ನಾನು ಹೇಳ್ಬಿಡ್ತೀನಿ, 71 ಕೋಟಿ ಅಂದರೆ 14 ಕೋಟಿ ಬರ್ತದೆ. ಮೊದಲೊಂದು 5 ಕೋಟಿ 40 ಲಕ್ಷ ಬರ್ತಿತ್ತು, ಈಗ 15 ಕೋಟಿ ಬರ್ತದೆ. ಒಂದು 100 ಕೋಟಿ ಆಯಿತು ಅಂದರೆ ಮತ್ತೆ ಕಟ್ ಮಾಡೋದು ಇರುವುದಿಲ್ಲ, ಅದೇ ಇಂಟ್ರೆಸ್ಟಿಂದನೇ ಬೇಕಾದರೆ ಅದನ್ನು ಮುಂದುವರಿಸ್ಬೋದು. ನೀವು ಮಾತಿತ್ತರೆ ನಾವು ಸ್ಟ್ರೈಕ್ ಮಾಡ್ತೇವೆ, ಸ್ಟ್ರೈಕ್ ಮಾಡ್ರಿ. 1 ಲೀಟ್ರ್ ಕೆರೋಸಿನ್ ಕೊಡಲಿಲ್ಲ, ಇಡೀ ವರ್ಷ ಕೊಡಲಿಲ್ಲ, ಸ್ಟ್ರೈಕ್ ಮಾಡಿ. 35 ರೂಪಾಯಿಗೆ ಸಿಗ್ತಾ ಇತ್ತು, 55ಕ್ಕೆ ಕೊಡಿಸ್ತಾ ಇದ್ದೀನಿ, ಸ್ಟ್ರೈಕ್ ಮಾಡಿ. ಒಂದು ಕೆಲಸ ಮಾಡೋದಿಲ್ಲ, ಹೇಳೋದು ಬಿಟ್ಟರೆ ಮತ್ತೆ ಏನೂ ಮಾಡೋದಿಲ್ಲ, ಸುಮ್ಮನೆ ಮಾಡುವವರಿಗೂ ಕೊಡೋದಿಲ್ಲ. ಹಾಂ, 3 ಲಕ್ಷ ರೂಪಾಯಿ ಕೊಟ್ಟರು. 3 ಲಕ್ಷ ರೂಪಾಯಿ ಸ್ಟೇಟ್ ಬ್ಯಾಂಕಿಂದ ಸ್ಟೇಟ್ ಗೌರ್ಮೆಂಟ್ ಡಿಕ್ಲೇರ್ ಮಾಡ್ತು, ತಾಯಿಂದಿರಿಗೆ 3 ಲಕ್ಷ ರೂಪಾಯಿ 0%ಅಲ್ಲಿ ಕೊಡೋದು. ಸ್ಟೇಟ್ ಗೌರ್ಮೆಂಟಲ್ಲಿ ಕ್ಲಿಯರ್ ಮಾಡಿದ್ರು ಅಂದ್ಕೊಳ್ಳಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಕ್ಲಿಯರ್ ಮಾಡಿ ಕೊಡಬೇಕಲ್ಲ. ನ್ಯಾಷನಲೈಸ್ ಬ್ಯಾಂಕ್ ನಮ್ಮದು ರೀ, ಸೆಂಟ್ರಲ್ ಗೌರ್ಮೆಂಟಿಂದ ಮಾತ್ರ ಅಲ್ಲ. ಬ್ಯಾಂಕ್ ನಡೆಸ್ತಾ ಇದ್ದವರು ಅವರು, ಅವರ ಆಡಳಿತದಲ್ಲಿದೆ. ಅವರು ಅದು ಆಗಂದಾಗೆ ನೋಡಿ ಸ್ಟೇಟ್ ಗೌರ್ಮೆಂಟಲ್ಲಿ ಫಿಶರ್ಮ್ಯಾನ್ ಅವರಿಗೆ 3 ಲಕ್ಷ ರೂಪಾಯಿ ನಾವು ತೀರ್ಮಾನ ಮಾಡಿದ್ದಾರೆ, ಅದು ಕೊಡಬೇಕಾಗ್ತದೆ, ಕೊಡದಿದ್ರೆ ತಪ್ಪಾಗ್ತದೆ. ಇವರು 25 ಲಕ್ಷದವರಿಗೆ ವಿದೌಟ್ ಸೆಕ್ಯೂರಿಟಿ ಕೊಡ್ತಾ ಇಲ್ವಾ ಈಗ? PMGSY 25 ಕೋಟಿ ಇಲ್ಲೇ GM ಇದ್ದಾರೆ, ಅದಕ್ಕೆ 8.5 ಕೋಟಿ ರೂಪಾಯಿ, 8.5 ಲಕ್ಷ ರೂಪಾಯಿ ಸಬ್ಸಿಡಿನೂ ಕೊಡ್ತಾರೆ. 10 ಲಕ್ಷ ರೂಪಾಯಿ ವಿದೌಟ್ ಸೆಕ್ಯೂರಿಟಿ ಕೊಡ್ತಾ ಇಲ್ವಾ? ಅಂದರೆ ಇವ್ರಿಗೆ ಬೇಕಾದ್ದು ಮಾತ್ರ ಕೊಡೋದು, ಇವ್ರಿಗೆ ಬೇಕಾದವ್ರಿಗೆ ಮಾತ್ರ ಕೊಡೋದಾ? ಒಂದು ಸರ್ಕಾರ ತೀರ್ಮಾನ ಮಾಡ್ತು ಅಂದರೆ ಅದನ್ನು ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸ್ತೇವೆ, ಅವರು RBIಗೆ ಡೈರೆಕ್ಷನ್ ಕೊಡಬೇಕು. ಅದು ನಾವೇ ಮಾಡಬೇಕಾ? ಆಯಿತು, ಯಾವುದೋ ಸೊಸೈಟಿ ಕೊಟ್ಟು ಅವ್ಯವಹಾರ ಆದರೆ ಮಂಕಾಳು ಇದ್ರ ಬಂದರು ಅವ್ಯವಹಾರ ಆಯಿತು ಅಂತರು. ಮತ್ತೆ ನಾನು ಮಾತಾಡಲಿಕ್ಕೆ ರೆಡಿ ಇದ್ದೀನಿ, ಚರ್ಚೆ ಮಾಡಲಿಕ್ಕೆ ರೆಡಿ ಇದ್ದೀನಿ. ಸ್ಟ್ರೈಕ್ ಮಾಡೋದು, ಗಲಾಟೆ ಮಾಡೋದು ಅದು ಅವ್ರ ಸಂಪ್ರದಾಯ. ನಾವು ನಮ್ಮ ಜನಕ್ಕೆ, ಅವರಿಗೆ ಕಟ್ಟ ಕಡೆ ವ್ಯಕ್ತಿಗೆ ಮುಟ್ಸೋ ಕೆಲಸ, ಅವರಿಗೆ ಅವ್ರ ಪರವಾಗಿ ನಿಲ್ಲೋ ಕೆಲಸ ಅದು ನಮ್ಮದು. 1 ಲೀಟ್ರ್ ಕೆರೋಸಿನ್ ಇವತ್ತಿನವ್ರಿಗೆ 8200 ದೋಣಿಯವರವರೇ, ಅವ್ರ ಕತೆ ಏನಾಗ್ತಿತ್ತು ಅನ್ನೋದು ಯೋಚನೆ ಮಾಡಿ. ನಾನೇನೋ ನಿಮ್ಮ ಪುಣ್ಯ, ನಿಮಗೋಸ್ಕರ ನನ್ನನ್ನು ಮಂತ್ರಿ ಮಾಡಿದ್ರು. ನಾನೇನೋ ಹೋಗಿ CM ಹತ್ರ ಕೂತ್ಕೊಂಡು ಅವ್ರಿಗೆ ವಿನಂತಿ ಮಾಡಿಕೊಂಡೆ. ಅವ್ರ ಹತ್ರ ಸುಳ್ಳು ಹೇಳಿದೆ ನಾನು, 30 ಕೋಟಿಲಿ ಆಗ್ತದ್ರೆ 25-30 ಕೋಟಿ ಸಾಕು ಅಂದೇಳಿ. 75 ಕೋಟಿ ರೂಪಾಯಿ ಬೇಕು, ನಾನು ಕೊಟ್ಟೆ. ಇಲ್ಲ ಅಂದರೆ ಸಿ ಆಂಬುಲೆನ್ಸ್ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ನಾವು ಕೊಡ್ತೇವೆ ಅಂದೇಳಿ. ನಾವು ಏನು ನುಡಿದಿದ್ದೇವೆ ಅದನ್ನು ಮುಟ್ಸಿದ್ದೇವೆ ನಾವು. ಇಲ್ಲಿ ಮತ್ತೆ ಆ ಮಾತಾಡೋದು ಸರಿಯಲ್ಲ ಅಂತೇಳಿ ಹೇಳ್ತಾರೆ. ನಾವು ನುಡಿದಂತೆ ನಡೆದಂಥ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಸಾಮಾನ್ಯ ಜನಕ್ಕೆ, ಬಡವರಿಗೆ ಏನು ಕೊಡಬೇಕೋ ಅದನ್ನು ಕೊಡ್ಲಿಕ್ಕೆ ರೆಡಿ ಇದ್ದೇವೆ. ನಮ್ಮ ಸರ್ಕಾರ ಮೀನುಗಾರರ ಪರವಾಗಿದೆ. ಮೀನುಗಾರರಿಗೆ ಏನೇ ವ್ಯತ್ಯಾಸ ಆದರೂ ನಾವು ನಿಮ್ಮ ಪರವಾಗಿ ನಿಲ್ತೇವೆ, ನಿಮ್ಮ ಕೆಲಸ ಮಾಡ್ತೇವೆ. ಅವ್ರು ಏನಾದರೂ ಕೆಲಸ ಮಾಡದಿದ್ದರೆ ಹೇಳಿ 5 ವರ್ಷ, ಅಥವಾ ನಿಮ್ಮ ಮೀನುಗಾರರಿಗೆ ಏನಾದರೂ ಕೊಟ್ಟದಿದ್ರೆ ಹೇಳಿ. ಇವ್ರ ಯೋಗ್ಯತೆಗೆ ಸಂಕಷ್ಟ ಪರಿಹಾರ ನಿಧಿ ಕೊಡ್ಲಿಕ್ಕಾಗಲಿಲ್ಲ, ನಿಮ್ಮದೇ ಕಟ್ ಮಾಡ್ಕೊಂಡು ನಿಮಗೆ ಕೊಡ್ಲಿಕ್ಕಾಗಲಿಲ್ಲ ಅವ್ರಿಗೆ. ಇವರು ಮತ್ತೆ ಮತ್ತೆ ಬಂದ್ಕೊಂಡು ಬಡವರಿಗೆ ಸಿಗೋದು ತೆಗಿತಾರೆ ಇವರು. ಹಾಂ, ನಿಮಗೂ ಕಮ್ಮಿ ಮಾಡಿ ನಾವು ಕಟ್ ಮಾಡ್ಕೊಂಡ್ರೆ ಅಡ್ಡಿಲ್ಲ, ನಿಮಗೆ ಜಾಸ್ತಿ ಮಾಡಿದ್ದೇವೆ. 150 ಕೋಟಿ ರೂಪಾಯಿ ನಾನು ಖಾಲಿ ಸಬ್ಸಿಡಿ ಕೆರೋಸಿನ್ ಮತ್ತು ಡೀಸೆಲ್ ನಾ ಬಂದ ಮೇಲೆ ಜಾಸ್ತಿ ಆಗಿದೆ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ, ನಾನು ಕೊಡ್ತಾ ಇರೋದು ಬಡವರಿಗೆ, ಬೇರೆ ಯಾರಿಗೂ ಇದರಿಂದ ಹೋಗೋದಿಲ್ಲ, ಬೇರೆ ಯಾರಿಗೂ ಲಾಸ್ ಆಗೋದಿಲ್ಲ. ನಿಮಗೂ ಜಾಸ್ತಿ ಕೊಟ್ಕೊಂಡು ಅದರಿಂದ ಸ್ವಲ್ಪ ನಿಮ್ಮ ಕಾರ್ಯಕರ್ತ, ನಿಮ್ಮ ಇವರಿಗೆ, ಕಾರ್ಮಿಕರಿಗೆ, ನಿಮ್ಮ ಬೋಟಲ್ಲಿ ಕೆಲಸ ಮಾಡಿದವರಿಗೆ, 20 ವರ್ಷ 30 ವರ್ಷ ಕೆಲಸ ಮಾಡಿದವರಿಗೆ ಕೊಡ್ತಾ ಇದ್ದೀನಿ. ಅವಕಾಶ ಮಾಡಿ ಕೊಡಿ ಅಂತೇಳಿ ನಿಮ್ಮ ಹತ್ರ ಕೇಳ್ತಾ ಇರೋದು. ಅದಲ್ಲ ನಿಮ್ಗೆ ಬಿಟ್ಟು.